ಮಕ್ಕಳನ್ನ ಗಾಳಿ ಕಾಣೋದಪ್ಪ ಬುದ್ಧಿವಂತರ. ಬರೀ ಅಪ್ಪ ಅಮ್ಮ ಮೆಸೇಜ್ ಮಾಡೋದು, ಬರೀ ಲಿಪ್ಸ್ಟಿಕ್ ಹಾಕೋದು ಹೇಳ್ಕೊಂಡಿರ್ತಾರೆ ಅಷ್ಟೇ. ಕೆಳಕ್ಕೆ ಹೋಗಮ್ಮ ತಾಯಿ, ಗಾಳಿಗೆ ಹೋಗಮ್ಮ ಮುಗಿಗೆ. ಮಕ್ಕಳು ಗಾಳಿಗೊಳುತ್ತೆ ಅಂತ ಗೊತ್ತೇ ಇಲ್ಲ ಅಮ್ಮಗೆ. ಅವ್ರ ಮಗಳು ಅಲ್ಲಿದ್ದಾಳೆ, ಅಮ್ಮ ಇಲ್ಲಿ ನಿಂತಾಳೆ, ಮಗಳಲ್ಲಿ ಮೆಸೇಜ್ ಮಾಡ್ರೆ ನಿಂತಾಳೆ, ಇಷ್ಟೇ ಕತೆ ಅಲ್ವಾ? ನೀವೆಲ್ಲ ಏನಿದ್ರೆ ಸಿನಿಮಾ ಥಿಯೇಟರ್ ಅನ್ಕೊಂಡ್ಬಿಟ್ರ? ನಡಿ ನಡಿ, ಕ್ಯೂಲರಿಗೆ ಬೇರೆ ಕ್ಯೂಲಲ್ಲಿ ಹೋಗಿ ಏನ್ ತಿನ್ನೋದು? ಹೋಗ್ರಲ್ಲ, ಏನ್ ಮಾಡೋದು ನಿಮ್ಮನ್ನೆಲ್ಲ? ಅಮ್ಮ ಅಂಟೆ ಹೋಗ್ರಿ, ನಿಮ್ ಮನೆ ಒಳಗೆ ಹೋಗ್ರಿ. ಈ ಮಕ್ಳುಗಳು ಮನೆಗಲ್ಲ ಹಂಗೆ ಹಿಂಗೆ ಹೋಗ್ತಿರ್ತಾವ, ಹೋಗ್ರಿ. ಇನ್ನೇನ್ ಮಾಡೋದು ಮಕ್ಳು ಹಿಂಗೆ ಇವ್ ಹಿಂಗೆ ಹಂಗಂತ ಮಕ್ಳು ಹಿಂಗೆ ಆಡೋದವು.
ಬಂದೆ.
ಏ ಸುಮ್ನಿರಪ್ಪ ಗುರುವೇ, ಸುಮ್ನಿರಂಗಿಲ್ಲ, ಮನೆಗೆ ಹೋಗ್ಬಾರ್ದು ಹೋಲಿ. ಹೆಣ್ಮಕ್ಳಲ್ಲಿ ದೇವ್ರಿಗೆ ಎಲ್ಲಿ ಆಸ್ತಿ ಈ ಮಾಹಿತಪ್ಪ ಫೇಸ್ಬುಕ್ ಅಲ್ಲಿ ಅಥವಾ ಬ್ಯಾಂಕಲ್ಲಾಗ್ಲಿ ಎಲ್ಲ ಆಗ್ಲಿ, ಯಾವುದೋ ಒಂದು ಸಂಸ್ಥೆಲಾಗ್ಲಿ, ಯಾವುದೋ ಒಂದು ಟೋಲಾಗಲಿ, ಒಂದು ಟೀ ಅಂಗಡಿಗಾಗಲಿ, ಅಥವಾ ದೇವ್ರು ಬರುತ್ತೆ ಅಂತ ಅಲ್ಲಿ, ದೇವ್ರು ಮಾಡ್ಕೊಡ್ತೀವಿ ಅಂತ ಅಲ್ಲಿ, ನನ್ನ ಎಂಪ್ಲಾಯ್ಸ್ ಎಲ್ಲೂ ಇರಲ್ಲ, ಈ ದೇವಸ್ಥಾನ ಎಂಪ್ಲಾಯ್ಸ್ ಇರಲ್ಲ. ಯಾರು ಒಂದ್ ರೂಪಾಯಿ ದುಡ್ಡು ಕೊಡಬಾರ್ದು, ಯಾರು ಒಂದ್ ರೂಪಾಯಿ ಸಹಾಯ ಮಾಡಬಾರ್ದು. ನಿಮ್ಗೆ ಪ್ರೀತಿ ಇದ್ರೆ ಕಾಣಿಕೆ ಡಬ್ಬಿ ಬಂದು ಅಕ್ಕಿ, ಕಾಣಿಕೆ ಡಬ್ಬಿ ಒಂದು ಪ್ರೀತಿ ತೋರಿಸಿ ಅಕ್ಕಿ ತಂದು ಕೊಡಿ, ಬೆಲ್ಲ ತಂದು ಇದೆ ನಿಮ್ ಪ್ರೀತಿ. ಸಾಧ್ಯವಾದ್ರೆ ದೇವ್ರ ಸರ ಬಂದು ಮಾಮೂಲಿ ಸರಿ ತನ್ನಿ. 9 ಸರಿ ಬರ್ಬೇಕಾ, 10 ಸರಿ ಬರ್ಬೇಕಾ, 100 ಸರಿ ಬರ್ಬೇಕಾ, ಆ ಥರ ದೇವಸ್ಥಾನ ಇಲ್ಲ. ಬಂದಾಗ ದೇವ್ರ ನಮಸ್ಕಾರ ಮಾಡ್ಕೊಂಡು ಹೋಗಿ, ಬರಬಾಡಿ ಎಂದಿಲ್ಲ, ಸಾಲ ಮಾಡ್ಕೊಂಡಂಗೆ ಬನ್ನಿ. ಅವಶ್ಯಕತೆ ಇದ್ದ ಬನ್ನಿ ಅಂದಾತ್ರೆ ಯಾವ ದೇವರು ಮರಿ ಕಡಿ, ಕುರಿ ಕಡಿ, ಮಟನ್ ಕಡಿ, ಚಿಕನ್ ಕಡಿ, ಬಂಗಾರ ಹಾಕು ಬೆಳ್ಳಿ ಹಾಕು ಅನ್ನಲ್ಲ. ನಿಮ್ಮ ಆತ್ಮಪೂರ್ವಕ ಅಡ್ಬಿದ್ರೆ ನೀವು ದೇವರು ನಿಷ್ಠಾವಂತರು. ತಾಯಿಗೆ ಶರಣಾಗಿ ತಾಯಿ ಮುಂದೆ ನಾನು ನನ್ನದು ಅಹಂಕಾರ ಬಿಟ್ಟು ಅಡ್ಬಿದ್ದವ್ರು ಸಾಕು. ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ ದೇವ್ರನ್ನ ಕೇಳಿ ಒಳ್ಳೆ ಗಂಡ, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಒಳ್ಳೆ ಕೆಲಸ, ಒಳ್ಳೆ ಜೀವನ, ಒಳ್ಳೆ ಆರೋಗ್ಯ ಸಿಗ್ಲಿ ಅಂತ. ಯಾರು ಎಷ್ಟೇ ದೊಡ್ಡ ಬಿಲ್ಡಿಂಗ್ ಕಟ್ಕೊಂಡ್ ಬಂದ್ರು ಯಾರನ್ನು ಬಿಡ್ಡೆ ಒಳಗೆ ಉಣಲ್ಲ. ಯಾರೆಷ್ಟೇ ದೊಡ್ಡ ಕಾರ ಬಂದ್ರು ಯಾರನ್ನು ಕಾರೊಳಗೆ ನಿಮ್ಮನ್ನ ಕರ್ಕೊಂಬರಲ್ಲ ಹೆಣ್ಗಳ. ಈಗೆಲ್ಲ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಉಣಕ್ಕೆ ಜಾಗ ಇಲ್ಲ, ಹಂಗಾಗಿ ಬರ್ರ ಮಾಡ್ತಾ ಇರೋದು ನಂಗೆ ಗೊತ್ತಿರ್ಲಿಲ್ಲ. ನಮಗೆಲ್ಲ 2 3 ಗುಂಡಿ ಫಿಕ್ಸ್ ಐತೆ ನಮಗೆ, ಒಟ್ಟು ಇಲ್ಲೇ ಒಟ್ಟು ಎಲ್ಲ ಆರುತ್ತೆ, ಎಲ್ಲಿಂದ ಗೊತ್ತಿಲ್ಲ ನಿಮಗೆಲ್ಲೂ ಗೊತ್ತೇ ಇಲ್ಲ. ಯಾಕಂದ್ರೆ ನೀವು ಎಲ್ಲಿ ಸಾಯ್ತೀರ ಗೊತ್ತಿಲ್ಲ, ಯಾಕಂದ್ರೆ ನೀವೆಲ್ಲ ಬರೇ ಸುಳ್ಳು ಹೇಳ್ಬಾರ್ದು. ಸುಮ್ಮನೆ ಸುಳ್ಳು ಹೇಳಿದ್ರೆ ಕ್ಯಾನ್ಸರ್ ಬರುತ್ತೆ. ಮನೆಗಿಲ್ವಾ? ಇಲ್ವಾ? ಮೊಬೈಲ್ ಇಲ್ವಾ? ಮತ್ತೆ ನಿನ್ ಗಂಡಗೆ ಹೆಂಗ್ ಮೆಸೇಜ್ ಮಾಡ್ತೀಯ?
ಅವ್ರಿಗೆ ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ ಅವರಿಗೆ.
ಈ ತಾಯಾರ ಕೈಲಿ ಖಾಲಿ ಬಿಸಿನ ಅವಶ್ಯಕತೆ ಬೇಡ ಅಲ್ವಾ? ಐತೆ ಇಲ್ವಾ ಅಮ್ಮ? ಹಂಗೆ ಆಶ್ರಮ ಬಿಡಮ್ಮ. ಮಕ್ಕಳೆರಡ ಎರಡು ಟೊಮೆಟೊ
ಇಲ್ಲ.
ನಿಮ್ಮ ಹೆಸರು? ಭಾಗ್ಯಮ್ಮ, ಪವಿತ್ರ ಮತ್ತೆ ಕಿರಣ್ ಅವ್ರ ಮಗ, ಇವರೆಲ್ಲ ಇವ್ರು ಮೂರು ಜನ ಸೇರಿ ಊಟ ವ್ಯವಸ್ಥೆ ಮಾಡಿಸ್ತಾರೆ. ನಿಮ್ದು ಸೇರಿದೆ ಇದ್ರೊಳಗೆ. ಇನ್ನ ಕೊನೆದಾಗಿ ಒಂದೇ ಒಂದು ವಿನಂತಿ ಇದೆ, ಹೇಳಲೇಬೇಡಬೇಡಿ ದಯವಿಟ್ಟು. ಎದುರಿಗೆ ಬಂದು ಮಗ ಹೊಡಿತಾನೆ, ಮಗ ಮನೆ ಮಲಗೇನೆ, ಎಂಟಿ ಬಿಟ್ಟು ಗಂಡ ಎಂಟಿ ಹೊಡ ಮಗಳು ಹೊಡ ಬಂದಾಳೆ ಅಂತ ಹೇಳ್ಬೇಡಿ, ಬೇಜಾರಾಗುತ್ತೆ. ಹೇಳಿ, ಇದೇ ಫಸ್ಟ್ ಬಂದೀವಿ, ನಮ್ಗೇನು ಗೊತ್ತಿಲ್ಲ ಅನ್ಬೇಡಿ. ನಾವೆಲ್ಲ ಕಡೆ ಹೋಗಿ ಊಟದ ಪ್ಲೇಟ್ ಏನ್ ಮಾಡ್ತೀವಿ, ಸನ್ಮಾನ ಮಾಡ್ತಾರೆ ನಿಮ್ಗೆ ನಾಚಿಕೆ ಅಲ್ವನ್ರಲ್ಲಿ ಇಟ್ಟು ನಿಮ್ಮ ಹೋಗಿ ಹೇಳ್ತಾ, ಏ ಇಲ್ಲಿ ಕೇಳಪ್ಪ, ಕೈ ಕಾಲು ಚೆನ್ನಾಗಿರೋದು ಏನ್ ಮಾಡ್ತೀರಾ, ಊಟ ಪ್ಲೇಟ್ ಅಲ್ಲಿ ಹಾಕಿ ಕೈ ತಕೊಳ್ಳಿ. ಟ್ಯಾಂಕಲ್ಲಿ ನೀರ್ ಕಮ್ಮಿ ಇದ್ರೆ ಕರೆಂಟ್ ಇರಲ್ಲ, ಹಳ್ಳ ನೀರ್ ಬರ್ತಾ ಇದ್ರೆ ಕೈ ತಕೊಳ್ಳಿ. ನಾನು ಹೋಗೋಕ್ಕಾಗಲ್ಲ, ನಾನು ಸೋಂಬೇರಿ, ನಾನು ಹಿಂಗೆ ದರಿದ್ರ ಹುಟ್ಟಿನಿ ಅಂತಂದ್ರೆ ಡಸ್ಟ್ಬಿನ್ ಹಾಕಿ. ಏನಂದ್ರೆ ಅಲ್ಲಿಗೆ ಹೋಗಲ್ಲ, ನಾನು ಹುಟ್ಟಿದ ದರಿದ್ರ ಅಂತ ಯಾರು ಅಂದಿದ್ರೆ ಡಸ್ಟ್ಬಿನ್ ಪ್ಲೇಟ್ ಹಾಕ್ರಿ. ಕರೆಕ್ಟ್ ಬಿಟ್ಟೆ? ಹಿಂಗೆ ಹಂಗೆ ಪ್ಲೇಟ್ ಹಾಕಿ ಹಿಂಗೆ ಕೈ ತಗೊಂತಾರೆ ಹಿಂಗೆ ಮೆಲ್ಲಗೆ ಅಲ್ಲೇ ಒಳಗೆ. ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಅವ್ರನ್ನ ಅಲ್ಲಿ ಕುಂಡ್ರಿಸಿ, ಅವ್ರನ್ನ ಬೈಯಲ್ಲ, ಅವ್ರ ಕಡೆ ಬಂದು ಊಟ ಇಸ್ಕೊಂಡ್ ಕೊಡಿ. ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಅವ್ರಲ್ಲಿ ಕುಂಡ್ರಿಸಿ, ಯಾರು ಮಕ್ಳು ಕಡೆ ಅಂತ ಮಕ್ಳು ಕಡೆ ಕುತ್ಕೊಳ್ಳಿ. ಬಾ ನಿಜ ನಿಮ್ ಕುಟುಂಬ ಅವ್ರು ಕುತ್ಕೊಳ್ಳಿ. ಅವ್ರ ಕಡೆ ಬಂದು ಯಾರೊಬ್ರು ಪ್ರಸಾದ ಇಸ್ಕೊಳ್ಳಿ, ಅವ್ರ ಕಡೆ ಯಾರೊಬ್ರು ಬಂದು ಪ್ರಸಾದ ಇಸ್ಕೊಳ್ಳಿ. ಹ್ಯಾಂಡಿಕ್ಯಾಪ್ ಪೇಷಂಟ್ ಪ್ಲೇಟ್ ಎಲ್ಲಿ ಬೇಕಲ್ಲಿ ಬಿಸಾಕ್ ಹೋದ್ರೆ ಕ್ಯಾನ್ಸರ್ ಶುಗರ್ ಬರುತ್ತೆ. ಪ್ಲೇಟ್ ಎಲ್ಲಿ ಬೇಕಲ್ಲಿ ಬಿಸಾಕ್ ಹೋದ್ರೆ ಮತ್ತೆ ತಿನ್ನ ಅನ್ನ ಎಸ್ತೋದ್ರೆ ಕ್ಯಾನ್ಸರ್ ಬರುತ್ತೆ ನಿಮ್ಗೆಲ್ಲ. ಯಾಕೆ ಅಯ್ಯೋ ಅಲ್ಲಮ್ಮ, ಊಟದ ಎಲ್ಲ ತಗೊಂಡಾಗಲ್ಲ ಎಷ್ಟೋಗ್ತಾರೆ, ಊಟ ತಗೊಂಡೋಗಲ್ಲ, ಎಲ್ಲಿ ಬಿಟ್ಟು ಹೋಗೋದು? ಪುನಃ ಬರ್ತೀನಿ. ನೋಡಿ, ಊಟ ಯಾರೇ ಬೇಕಾದ್ರೆ ತಗೊಳ್ಳಿ, ಬ್ಯಾಡ್ ಹೋದ್ರೆ ಬಿಟ್ಟೋಗಿ. ದಯವಿಟ್ಟು ಅಲ್ಲೆಲ್ಲ ಎಸ್ತೋಗ್ಬೇಡಿ. ಯಾರು ಎಸ್ತೋಗ್ತಾರೆ ಊಟ ಅವ್ರಿಗೆ ಊಟ ಭಂಗ ಬಂದ್ಬಿಡ್ಲಿ, ತಿನ್ನಕ ಅನ್ನಕ್ ಭಂಗ ಬರುತ್ತೆ. ಎಸ್ತೋಗ್ತೀರ ಅಲ್ಲಿ ಬೇಕಾದ್ರೆ ಇಸ್ಕೊಳ್ಳಿ, ಬ್ಯಾಡದವ್ರಿಗೆ ಕೊಡಲ್ಲ. ಚಿಕ್ಕ ಮಕ್ಳಿಗೆ ಪ್ಲೇಟ್ ಕೊಡಲ್ಲ ನಾವು, ಚಿಕ್ಕ ಮಕ್ಳಿಗೆ ಪ್ಲೇಟ್ ಕೊಡಲ್ಲ, 5 ವರ್ಷ ಮಕ್ಳಿಗೆ ಪ್ಲೇಟ್ ಕೊಡಲ್ಲ. ಮೊಬೈಲ್ ಆಫ್ ಮಾಡಿ, ಮೆಸೇಜ್ ಆಫ್ ಮಾಡಿ ಮಕ್ಳಿಗೆ ಊಟ ಮಾಡಿಸ್ಬೇಕು ವಿನಂತಿ. ಕೈ ಕಾಲು ಚೆನ್ನಾಗಿರೋ ಪ್ಲೇಟ್ ಅಲ್ಲಿ ಹಾಕಿ ಕೈ ತಕೊಳ್ಳಿ. ಒಂದ್ ವೇಳೆ ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಅವ್ರಿಗೆ ಬೈಯಲ್ಲ, ಅವ್ರು ಡಸ್ಟ್ಬಿನ್ ಪ್ಲೇಟ್ ಹಾಕಿ. ಆಗಲ್ಲ, ಕೈಲೇ ಆಗಲ್ಲ ಅಂತಕ್ಕಂಥ ನಾವು ಬೈಯಲ್ಲ, ಯಾಕಂದ್ರೆ ಅವ್ರಿಗೆ ಆಗ್ತಿರಲ್ಲ. ಅವರು ಅಲ್ಲಿ ಪ್ಲೇಟ್ ಡಸ್ಟ್ಬಿನ್ ಹಾಕಿ. ಯಾರು ನಾನು ಸೋಂಬೇರಿ, ನಾವು ಹುಟ್ಟಿದೆ ಸೋಂಬೇರಿ, ನಾವು ಹುಟ್ಟಿದ ಮಕ್ಳು ಹಿಂಗೆ ಸಹಿ, ನನ್ನ ಗಂಡ ನಮ್ಮ ಅಪ್ಪ ಹಿಂಗೆ ಸಹಿ ಅಂತ ಯಾರು ಇದ್ದೀರಾ ಅಂತಾರೆ ಏನ್ ಮಾಡ್ತೀರಾ, ಪ್ಲೇಟ್ ಡಸ್ಟ್ಬಿನ್ ಹಾಕ್ರಿ. ಸಾಕಷ್ಟು ನಿಂಗೆ ಕೈ ನೋಡ್ತಾರೆ ಹಂಗೆ ಬೈತೀನಿಲ್ಲ. ಪ್ಲೇಟ್ ಎಷ್ಟು ಒಳಗೆ ಜಾಸ್ತಿ ಕೈಲ್ಲ ಯಾರಿಗೆ ಫೋನ್, ಆಂಟಿ ಫೋನ್ ಮಾಡ್ತೀಯನ? ಕಟ್ ಮಾಡ ಯಾವನ ಹೆಂಡತಿ.
ಕಳ್ಸಣ ಕಳ್ಸಣ. ವಯಸ್ಸಾಗೈತ್ ವಯಸ್ಸಾಗೈತ್ ಮಗು ಇತ್ತಂದ್ ಅವ್ರ ಅರ್ಥ ಮಾಡ್ತಾರೆ.
ಬಾಬಾ ಇಲ್ಲಿ ಬಾಬಾ ಬಸ್ಸಿನ ಬರ್ತೀನಿ ಅಣ್ಣ. ಅಣ್ಣ ಬಾಯಿಲಿ ಎಲ್ಲಿ ಇದ ಬಾಯಿಲ್ ಬಾ ಬಾಯಿಲ್ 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 ಯಾರು ಬಿಡ್ಬಾರ್ದು. ನೋಡಿ, ಬೈಕ್ ಅಂದ್ರೂ ಪರವಾಗಿಲ್ಲ, ಬ್ಯಾಡ್ ಪೇಷಂಟ್ ಬರೋ ಪರವಾಗಿಲ್ಲ, ಎಲ್ಲೋಗ್ಲಿ ದೇವರು ಬರ್ಲಿ. ಕೇಳ್ಕೊಂಡು ಹ್ಯಾಂಡಿಕ್ಯಾಪ್ ಪೇಷಂಟ್ ಯಾರು ಬರೆಯಲ್ಲ, ಯಾರೋ ನಾಟಕ ಆಸ್ತಿ ನಮಗೆ ಬರೆಯಲ್ಲ, ಮಕ್ಕಳಿಗೆ ಬರೆಯೋದು. ನಾವು ನೋಡಿ ನಾಟಕ ಆಡೋಣ. 22 ವರ್ಷ ಸರಿ ಅಂತ ಇದೀಗ ಬಂದ್ ಸುದ್ದಿ ಕೆಲವೇ ಕ್ಷಣದಲ್ಲಿ ಗುರುಗಳು ಬರ್ತಾರೆ.
ಅವ್ರ ಅಪ್ಪ ಲೈನಾಗ ನಿಂತೇನಿ.
ಸ್ನಾನ ಆಯ್ತು, ಅವ್ರ ಮೇಕಪ್ ಎಲ್ಲ ಮುಗಿತಾ ಇದೆ. ನಾವು ಕಾಲ್ ನೋವು ಮಂಡ್ಯದಿಂದ ಬಂದಿರಾ ಅಂತಂದ್ರೆ ಈ ಕ್ಷೇತ್ರದಲ್ಲಿ ದೊಡ್ಡ ಪವಾಡ ಏನಂದ್ರೆ ನಂಬಿಕೆ ನಡೆಯುತ್ತೆ. ಕ್ಷೇತ್ರ ನಂಬಿಕೆಯಿಂದ ನಡೀತಾ ಇರೋದು. ಇವತ್ತು ಒಂದು ಸೊಳ್ಳೆ ಕಡಿಯಲ್ಲ ಅಂದ್ರೆ, ಒಂದು ಕಳ್ತನ ಮಾಡಕ್ಕಾಗಲ್ಲ, ಇಲ್ಲೊಂದು ಮೋಸ ಮಾಡಕ್ಕಾಗಲ್ಲ ಅಂದ್ರೆ ಅದು ತಾಯಿ ಪವಾಡ. ಇಲ್ಲಿ ದೇವ್ರ ಪವರ್ ಆಗಿದೆ. ಯಾರು ಮನ್ಸು ಪವರ್ ಇಲ್ಲ, ಯಾರು ಗುರುಗಳು ಸ್ವಾಮಿಯರು ಪವಾಡ ಪುರುಷ ಅಂತ ನಾವೇನು ಬಿಲ್ಡಪ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ನೀವು ನನ್ನ ನಂಬ ಅವಶ್ಯಕತೆ ಇಲ್ಲ. ನನ್ನ ಗುರುಗಳು ಅಂತ ಕರೆಯೋದು ನಿಮ್ ಪ್ರೀತಿ ನಾನು ಒಪ್ಕೊಂತೀನಿ, ಬಟ್ ನಾನು ಗುರುಗಳಾಗೇ ಇಲ್ಲ, ಯಾವತ್ತೂ ಸ್ವಾಮಿಯರಾಗಲ್ಲ. ನಮ್ಗೆ ಆ ದೊಡ್ಡ ಸ್ಥಿತಿ ಬೇಡ. ನಾವು ನಾಲ್ಕು ಮಾತು ಬೈಬೋದು, ನಾಲ್ಕು ಮಾತು ಬೈಸ್ಕೋಬೋದು, ಅಷ್ಟು ಬಿಟ್ರೆ ನಾವೊಬ್ಬ ನಾನು ನಿಮಗೆ ಅನ್ನ ತಿನ್ನೋ ಮನುಷ್ಯ, ನೀರು ಕುಡಿಯೋ ಮನುಷ್ಯ ಅಂತ ಗೊತ್ತಾ? ಅಂತಂದ್ರೆ ಇಲ್ಲಿ ದೊಡ್ಡ ಪವಾಡ ನಂಬಿಕೆ ಈ ಕ್ಷೇತ್ರದಲ್ಲಿ ನಡೆಯೋದೇ ದೊಡ್ಡ ಪವಾಡ ನಂಬಿಕೆ. ಎರಡನೇದು, ನಿಮ್ಮನೆ ಗಡಿಯಾರ ಟಿವಿ ಹೆಂಗಿಡ್ತೀರ ಹಂಗೆ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡೀನಿ, ಮೈ ತಕೊಂಡಿನಿ, ಮೈ ತಕೊಂಡಿಲ್ಲ, ಆ ಜಾತಿ ಈ ಜಾತಿ, ದೇವ್ರ ಬೈಯುತ್ತೆ, ನಮ್ ಭೂತ ಬೈಯುತ್ತೆ, ನಮ್ ಕೆಂಚಪ್ಪ ಬೈಯುತ್ತೆ ಅನ್ನಂಗಿಲ್ಲ.
ಎಲ್ಲ ದೇವರು ಒಂದೇ. ಫೋಟೋಕ್ಕೆ ಒಂದೊಂದು ಮಲ್ಕೊಬೇಡಿ, ದುಡಿಯಕ್ ಹೋರಿ, ದೇವ್ರನ್ನ ಕೇಳಿ ದುಡಿಯಕ್ ದಾರಿ ಕೊಡಿ, ದುಡಿಯಕ್ ಒಂದ ಮಾರ್ಗ ಕೊಡಿ, ಒಂದ ಒಂದ ದೇವ್ರಿಗೆ ಒಳ್ಳೆ ಆರೋಗ್ಯ ಕೊಡಿ ಅಂತ ಕೇಳ್ಬೇಕು. ಎರಡನೇ ಪವಾಡ ಏನಂದ್ರೆ, ನಿಮ್ಮನೆ ಗಡಿಯಾರ ಟಿವಿ ಹೆಂಗಿಡ್ತೀರ ಹಂಗೆ ಫೋಟೋ ಇಡ್ಬೇಕು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಗೊಂಡು ಅನ್ಬೇಡಿ. ಇನ್ನೊಂದು ಪವಾಡ ಏನಂದ್ರೆ ತೀರ್ಥ, ಒಂದ್ ವರ್ಷಕ್ಕೆ ತೀರ್ಥ ಒಳಗಿರೋ ಪತ್ರನ ಸ್ವಲ್ಪ ತೀರ್ಥನ ಫಿಲ್ಟರ್ ಮಾಡಿಕೊಂಡ್ರೆ ಕೊಳೆಯಲ್ಲ ಉಳಿಯಲ್ಲ ಅಂತ. ಇಲ್ಲೇ ಇದಿಲ್ಲ ಸುಮ್ಮನೆ ಬಾಯಿ ಉಳ್ಕೊಳ್ಳೋ. ಇಲ್ಲೇ ಬೈತಾ ಇನ್ನು ನಾನು ಒಮ್ಮೆ ಮತ್ತೊಂದು ಕೂಗಾಡ್ತಾರಲ್ಲ, ಏನ್ ಮಂತ್ರಿವ್ರಲ್ಲ. What mummy? ಬನ್ನಿ ಸ್ವಾಮಿ, ನಾ ಬೆಟ್ಟ ಕೊಡ್ತೀನಿ. ಯಾವ ಊರಲ್ಲಿ? ನಾವು ಕಕ್ಕೇರಿ. ಕಕ್ಕೇರಿ, KR Patna. 40 ಎಂಬತ್ತಕ್ಕೆ ನಾನು 38 ಯಾರು ಜಾಸ್ತಿ ನಾನು ದಪ್ಪ ಆಗ್ತೀನಿ. ತುಂಬ ಧನ್ಯವಾದ, ತುಂಬ thanks. ಈಗ ನಾನೊಂದು ಬೆಟ್ಟ ಕೊಡ್ತೀನಿ ನಿಮಗೆ. ಯಾವ ಊರು? ಅಲ್ಲಿ ಯಾವ ಊರು?
ಕಾಳನಹಳ್ಳಿ.
ಬದುಕೇನೆ ಕಸವಡೆ ಬರ್ತಾರ ಅವ್ರು. ನಿನಗಿದೆಯಾ? ನಿನ್ ಗಂಡ ಅವನೇ. ಮುಂದೆ ಜನ ಬೇರೆ ಲೋ ಮಾಡ, ಕುಡ್ಕೊಂಡು ನಮ್ಮನ್ನ ಲೋ ಮಾಡಬೇಡ.
5 ವರ್ಷ ಮಕ್ಕಳಿರ್ಲಿಲ್ಲ, ಮಗು ಆಗಿದೆ.